Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರು ಪರಿಪೂರ್ಣ, ದೇವರು ಪರಿಪೂರ್ಣ. ದೇವರು ನಮ್ಮ ಮೊರೆಯನ್ನು ಆಲಿಸುವಂತಹ ದೇವರು. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನನ್ನು ಹುಡುಕಿ ಬಂದಂತಹ ದೇವರು, ತನ್ನ ವಾಕ್ಯದ ಮೂಲಕವಾಗಿ ನಿನ್ನನ್ನು ಹುಡುಕಿ ಬಂದ ದೇವರು, ತನ್ನ ಕೃಪೆಯ ಮೂಲಕವಾಗಿ ನಿನ್ನನ್ನು ಹುಡುಕಿ ಬಂದಂತಹ ದೇವರು, ನಿನ್ನ ನೋವಿನ ನಿಮಿತ್ತವಾಗಿ, ನಿನ್ನ ಭಾರತ ಭಾರ ಸಂಕಟಗಳ ನಿಮಿತ್ತವಾಗಿ ನಿನ್ನನ್ನು ಹುಡುಕಿ ಬಂದಂತಹ ದೇವರು, ನಿನ್ನ ಏಕಾಂಗಿತನದ ಬದುಕಿನಲ್ಲಿ ಹಗಲು ರಾತ್ರಿ ನೀನು ಕೊರಗುತ್ತಿರುವಾಗ ನಿನ್ನನ್ನು ಹುಡುಕಿ ಬಂದಂತಹ ದೇವರು. ಈ ಚಿಂತನೆಯಲ್ಲಿ ಒಂದಾಗುತ್ತಿರುವ ನನ್ನ ಸಹೋದರಿಯೇ, ಸಹೋದರನೇ, ಒಂದು ಕ್ಷಣ ನೀ ಚಿಂತಿಸು. ಆ ನಿನ್ನ ದೇವರು ಹುಡುಕಿ ಬಂದ ಸಮಯಗಳು ಎಷ್ಟು? ಆ ನಿನ್ನ ದೇವರು ನಿನ್ನಲ್ಲಿ ಹುಡುಕಿ ಬಂದು ನಿನ್ನೊಡನೆ ವಾಕ್ಯವಾಗಿ ಮಾತನಾಡಿದ ಸಮಯಗಳೆಷ್ಟು? ಅಥವಾ ನಿನ್ನ ಜೀವಿತದಲ್ಲಿ ಬಂದ ಅನೇಕ ವಿಧವಾದ ಹೋರಾಟಗಳಲ್ಲಿ ನಿನಗೆ ಸಾಂತ್ವನ ಕೊಟ್ಟ ಸಮಯಗಳೆಷ್ಟು? ನಿನ್ನ ದೇವರು ನಿನ್ನ ಪ್ರಾರ್ಥನೆಯನ್ನು ಖಂಡಿತವಾಗಿ ನಿರಾಕರಿಸಿಲ್ಲ. ನಿನ್ನ ಜೀವಿತದಲ್ಲಿ ಎಲ್ಲವೂ ಒಳಿತಿಗಾಗಿಯೇ, ನಿನ್ನ ಜೀವಿತದಲ್ಲಿ ನಡೆಯುತ್ತಿರುವುದೆಲ್ಲವೂ ಒಳಿತಿಗಾಗಿಯೇ ಹೊರತು ಕೆಡುಕಿಗಾಗಿ ಖಂಡಿತವಾಗಿಯೂ ಇಲ್ಲ. ಹೌದು, ನಮ್ಮ ಮುಂದೆ ಕೆಟ್ಟತನದಲ್ಲಿರುವವರಿರಬಹುದು, ಕೆಡುಕು ಮಾಡುವವರಿರಬಹುದು, ನಮ್ಮನ್ನು ದ್ರೋಹಿಸುವವರಿರಬಹುದು, ನಿಂದಿಸುವವರಿರಬಹುದು, ನಾಶ ಮಾಡಲು ಯತ್ನಿಸುವವರಿರಬಹುದು, ತುಳಿಯಲು ಯತ್ನಿಸುವವರಿರಬಹುದು, ನಮ್ಮ ಸ್ಥಾನಮಾನಗಳಿಗೆ ಅಡ್ಡಗಾಲು ಹಾಕುವವರಿರಬಹುದು. ತೊಂದರೆ ಇಲ್ಲ. ಆದರೆ ಒಂದು ಸತ್ಯ, ನಿನ್ನ ದೇವರು ನಿನ್ನೊಡನಿದ್ದಾರೆ. ನೀನು ಹಗಲು ರಾತ್ರಿ ಪ್ರಾರ್ಥಿಸುವಾಗ ಆ ನಿನ್ನ ದೇವರು ನಿನ್ನ ಮೊಗ್ಗಲಲ್ಲಿಯೇ ಇದ್ದಾರೆ. ನೀನು ಎಣಿಸಬೇಡ, ನನ್ನ ದೇವರು ನನ್ನ ಪ್ರಾರ್ಥನೆ ಕೇಳಲಿಲ್ಲ, ನನ್ನ ದೇವರು ನನ್ನ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡಲಿಲ್ಲ ಎಂಬುದಾಗಿ. ತಕ್ಕ ಸಮಯದಲ್ಲಿ ನಿನ್ನ ದೇವರು ನಿನ್ನ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡುವರು. ತಕ್ಕ ಸಮಯದಲ್ಲಿ ದೇವರು ನಿನ್ನನ್ನು ಸಂಧಿಸುವರು. ದೇವರ ವಾಕ್ಯ ಹೇಳುತ್ತದೆ, ದೇವರು ಹೇಳುತ್ತಾರೆ, ನೀನು ಎಲ್ಲಿ ಮುಗ್ಗರಿಸಿದೆಯೋ ಅಲ್ಲಿಯೇ ನಾನು ನಿನ್ನನ್ನು ತಲೆ ಎತ್ತು ಮಾಡುವಂತೆ ತಲೆ ಎತ್ತುವಂತೆ ಮಾಡುತ್ತೇನೆಂದು. ನೀನು ಎಲ್ಲಿ ಅವಮಾನಕ್ಕೆ ಒಳಗೊಂಡಿ ಒಳಗೊಂಡಿದ್ದೀಯೋ ಅಲ್ಲಿಯೇ ನಾನು ನಿನ್ನನ್ನು ತಲೆ ಎತ್ತುವಂತೆ ಮಾಡುತ್ತೇನೆ ಎಂಬುದಾಗಿ ದೇವರು ಹೇಳುತ್ತಾರೆ. ಓ ನನ್ನ ಸಹೋದರ ಸಹೋದರಿ, ಈ ನಮ್ಮ ಬದುಕು ಕ್ಷಣಿಕ, ಆದರೂ ತುಂಬಾ ಆಶೀರ್ವಾದ.
ದೇವರು ನಿನ್ನೊಡನೆ ಇದ್ದು, ನಿನ್ನ ಕುಟುಂಬದಲ್ಲಿದ್ದು ಸದಾ ನಿನ್ನನ್ನು ಪೋಷಿಸುತ್ತಾ ಇದ್ದಾರೆ. ನೋಡು, ನಿನ್ನೆ ದಿನದಲ್ಲಿ ನೀನು ಪ್ರಯಾಣಕ್ಕೆ ಹೋಗಿರಬಹುದು, ನಿನ್ನನ್ನು ಸಂರಕ್ಷಿಸಲಿಲ್ಲವೇ? ನೆನೆಯೆಲ್ಲ ನೀನು ದುಡಿಯುವಾಗ ನಿನಗೆ ಆಹಾರವನ್ನು ಕೊಡಲಿಲ್ಲವೇ? ರಾತ್ರಿ ಮಲಗಿ ಏಳುವಾಗ ಮತ್ತೆ ಈ ದಿನವನ್ನು ನೋಡುವ ಭಾಗ್ಯ ನಿನ್ನದಾಗಲಿಲ್ಲವೇ? ಯಾರೂ ನನ್ನನ್ನು ಪ್ರೀತಿಸುತ್ತಿಲ್ಲ ಎಂದು ಹೇಳುವಾಗ ನಿನ್ನಲ್ಲಿ ಒಂದು ಸಾಂತ್ವನವಿಲ್ಲವೇ? ಹೌದು, ಕಾರಣ ನಿನ್ನ ದೇವರು ನಿನ್ನನ್ನು ಪ್ರೀತಿಸುತ್ತಾ ಇದ್ದಾರೆ. ನೀನು ಎಲ್ಲಿ ಪ್ರಾರ್ಥಿಸಿದರೂ ನಿನ್ನ ಪ್ರಾರ್ಥನೆಗೆ ಉತ್ತರ ಉಂಟು. ರಸ್ತೆಯಲ್ಲಿ ಪ್ರಾರ್ಥಿಸಿದರು, ಎಲ್ಲಿ ಪ್ರಾರ್ಥಿಸಿದರು. ಪ್ರಿಯರೇ, ಈ ಕ್ಷಣ ಒಂದು ಚಿಂತನೆ ನಿಮ್ಮ ಮುಂದೆ ನಾನು ಇಡುತ್ತೇನೆ. ನಾನು ರಸ್ತೆಯಲ್ಲಿ ಹಾದು ಹೋಗುತ್ತಾ ಇರುತ್ತೇನೆ. ಸಿಟಿ ಟ್ರಾಫಿಕ್ ಸಿಗ್ನಲ್ ಹೀಗೆ ಹಾದು ಹೋಗುತ್ತಾ ಇರುತ್ತೇನೆ. ನನ್ನ ಮನಸ್ಸು ಕ್ಷಣಾರ್ಥದಲ್ಲಿ ಕೆಲವು ಸಾರಿ ಹೇಳುತ್ತದೆ, ನೀನು ಪ್ರಾರ್ಥನೆ ಮಾಡು, ನೀನು ಪ್ರಾರ್ಥನೆ ಮಾಡು, ನೀನು ಪ್ರಾರ್ಥನೆ ಮಾಡು ಎಂಬುದಾಗಿ. ನಾನು ಆ ಕ್ಷಣ ಆ ಜನಜಂಗುಳಿಗಳ ಮಧ್ಯದಲ್ಲಿ, ಆ ರಸ್ತೆ, ಪಬ್ಲಿಕ್ ರಸ್ತೆಯಲ್ಲಿ ನಾನು ಫುಟ್ಪಾತ್ಗಳಲ್ಲಿ ಮಂಡಿ ಊರುತ್ತೇನೆ. ಮಂಡಿ ಊರಿ ನಾನು ಪ್ರಾರ್ಥಿಸಲು ಪ್ರಾರಂಭಿಸುತ್ತೇನೆ. ಇದು ಮನುಷ್ಯನ ದೃಷ್ಟಿಯಲ್ಲಿ ಹುಚ್ಚುತನ, ಹೌದು. ನೋಡುವವರಿಗೆ ಪರಿಹಾಸ್ಯ, ಹೌದು. ಅದು ಅಲ್ಲಿ ನಾನು ಮಂಡಿ ಊರಲೇಬೇಕೆಂಬುದು ಇಲ್ಲ ಎಂಬ ಚಿಂತನೆ ಇರಬಹುದು, ಹೌದು. ಆದರೆ ನನ್ನ ದೇವರು ನನ್ನನ್ನ ಪ್ರಾರ್ಥಿಸಲು ಪ್ರೇರೇಪಿಸುವಾಗ ನಾನು ಪ್ರಾರ್ಥಿಸುತ್ತೇನೆ. ಕಾರಣ ನನಗೂ ದೇವರಿಗಿರುವಂತಹ ಆತ್ಮೀಯ ಸಂಬಂಧ. ನೋಡಿ, ನಿಮ್ಮ ಮಿತ್ರರು ಯಾರಾದರೂ ನಿಮ್ಮನ್ನು ಹುಡುಕಿ ಬರುತ್ತಾರೆ ಎಂಬುದಾದರೆ ಫುಟ್ಪಾತ್ನಲ್ಲಿದ್ದರೆ ಅವರನ್ನ ಹೋಗಿ ಅಪ್ಪಿಕೊಳ್ಳುವುದಿಲ್ಲವೇ? ಅಥವಾ ಬಸ್ಸಿನಲ್ಲಿ ಬರುತ್ತಾ ಇದ್ದಾರೆ, ಪ್ರಯಾಣದಲ್ಲಿ ಬರುತ್ತಾ ಇದ್ದಾರೆ ಅಂದ್ರೆ ಬಸ್ ಸ್ಟ್ಯಾಂಡ್ನಲ್ಲಿ, ರೈಲ್ವೆ ಸ್ಟೇಷನ್ನಲ್ಲಿ ಹೋಗಿ ನಾವು ಕಾಯುವುದಿಲ್ಲವೇ? ಅಥವಾ ಯಾವುದಾದ್ರೂ ಒಂದು ವಿಳಾಸವನ್ನು ಕೊಡುವಾಗ ಆ ವಿಳಾಸದಲ್ಲಿ ಅವರಿಗಾಗಿ ಗಂಟೆಗಟ್ಟಲೆ ಕಾದು ಕುಳಿತುಕೊಳ್ಳುವುದಿಲ್ಲವೇ? ಅವರು ಬರುವಾಗ ಅವರನ್ನ ಆಲಂಗಿಸಿಕೊಳ್ಳುವುದಿಲ್ಲವೇ? ಚುಂಬನ ಕೊಡುವುದಿಲ್ಲವೇ? ಹೀಗೆ ಮನುಷ್ಯರ ಮನುಷ್ಯರಾಗಿರುವ ನಾವು ಸಂಧಿಸುತ್ತೇವೆ, ಆದರೆ ದೇವರನ್ನು ಸಂಧಿಸಲು ನಾಚಿಕೆ ಪಡುತ್ತೇವೆ. ಪ್ರಿಯ, ಇದನ್ನು ನಾನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಅಲ್ಲ, ನನ್ನ ಚಿಂತನೆಯ ಒಂದು ಸಂಕೇತವನ್ನು ನಿಮ್ಮ ಮುಂದೆ ಹೇಳುತ್ತಾ ಇದ್ದೇನೆ. ಹೀಗೆ ರಸ್ತೆಯಲ್ಲಿಯೇ ನಾನು ಮಂಡಿ ಊರಿ ಪ್ರಾರ್ಥಿಸುತ್ತೇನೆ. ನನ್ನ ಪ್ರಾರ್ಥನೆಗೆ ದೇವರು ಸದುತ್ತರವನ್ನು ಕೊಡುತ್ತಾರೆ, ಕೊಟ್ಟಿದ್ದಾರೆ. ಏಕೆಂದರೆ ಅವರು ಹೃದಯ ವೀಕ್ಷಿಸುವವರು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾರೆ. ಯಾಕೆಂದರೆ ಇಂದಿನ ದಿನದಲ್ಲಿ ನಾವು ನೋಡುವಾಗ ಕೀರ್ತನೆಗಾರ ಐವತ್ತೈದನೇ ಅಧ್ಯಾಯ ಒಂದನೇ ವಾಕ್ಯವನ್ನು ನಾವು ಧ್ಯಾನಿಸುವಾಗ ಕೀರ್ತನೆಗಾರ ಹೇಳುತ್ತಾನೆ, ಹೇ ದೇವಾ, ಕಿವಿಗೊಡು ನನ್ನ ಪ್ರಾರ್ಥನೆಗೆ, ವಿಮುಖನಾಗಬೇಡ ನನ್ನ ವಿಜ್ಞಾಪನೆಗೆ. ನಾವು ಬೈಬಲ್ನ ಶ್ರೀಪುಟವನ್ನು ತೆಗೆದುಕೊಂಡು ನಾವು ನೋಡುವಾಗ ಹನ್ನೆರಡು ವರ್ಷದಿಂದ ರಕ್ತಸ್ರಾವ ಸ್ತ್ರೀಯನ್ನು ನಾವು ನೋಡುತ್ತೇವೆ. ಆಕೆ ರಕ್ತಸ್ರಾವ ಸ್ತ್ರೀ ಉಳ್ಳವಳಾಗಿದ್ದಳು. ನಿಮಗೆ ಗೊತ್ತು, ನೀವೆಲ್ಲ ಹೆಣ್ಣು ಮಕ್ಕಳು, ರಕ್ತಸ್ರಾವ ಬಂದರೆ ಪಿರೇಳಾದರೆ ಎಷ್ಟು ಕಷ್ಟವಾಗ್ತದೆ ಎಂಬುದಾಗಿ. ಆಕೆಗೆ ಒಂದು ವಾರ ಅಲ್ಲ, ಒಂದು ತಿಂಗಳಲ್ಲ, ಹನ್ನೆರಡು ವರ್ಷದಿಂದ ಅವಳಿಗೆ ರಕ್ತಸ್ರಾವವಾಗುತ್ತಾ ಇತ್ತು.
ಅವಳು ನೋಡದಿರುವಂತಹ ವೈದ್ಯರಿಲ್ಲ. ಅಲೆದು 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 ಹೋಗಿದ್ದಳು. ವಾಕ್ಯ ಹೇಳುತ್ತದೆ, ಅವಳ ಬಿಡುಗಾಸೊಂದನ್ನು ಅವಳು ಕಳೆದುಕೊಂಡಳು ಅಂತಾಗಿ. ಬಿಡುಗಾಸು ಸಹ ಅವಳಲ್ಲಿ ಇರಲಿಲ್ಲ, ಚಿಕಿತ್ಸೆ ಮಾಡಿ ಚಿಕಿತ್ಸೆ ಮಾಡಿ ಎಂಬುದಾಗಿ. ಆದರೆ ಒಂದು ದಿನ ಅವಳಲ್ಲಿ ಚಿಂತೆ ಬಂತು, ನಾನು ಯೇಸುವನ್ನು ನಾನು ಸಂಧಿಸಬೇಕು, ಯೇಸುವನ್ನು ನಾನು ಮುಟ್ಟಬೇಕು, ನಜರೇತಿನ ಯೇಸುವನ್ನು ನಾನು ಮುಟ್ಟಿದರೆ ನಾನು ಸೌಖ್ಯವಾಗುವೆ ಎಂಬುದಾಗಿ. ಪ್ರಿಯರೇ, ಅದು ಚಿಂತನೆ ಅಲ್ಲ, ಆ ಚಿಂತನೆಯಲ್ಲಿ ಪ್ರಾರ್ಥನೆ, ತಾನು ದೇವರೊಂದಿಗೆ ಯೇಸುವಿನಲ್ಲಿಟ್ಟಂತಹ ಭರವಸೆಯ ಪ್ರೀತಿ. ಅವಳ ಆ ಚಿಂತನೆ ಪ್ರಾರ್ಥನೆ ಆಗಿತ್ತು. ಹನ್ನೆರಡು ವರ್ಷ ರಕ್ತಸ್ರಾವ ಸ್ತ್ರೀಯ ಚಿಂತನೆ ಪ್ರಾರ್ಥನೆ ಆಗಿತ್ತು. ಆಕೆ ಚಿಂತಿಸಿದಳು, ಈ ಜನಜಂಗುಳಿಯ ಮಳೆಯಲ್ಲಿ ಆ ಯೇಸುವನ್ನು ನಾನು ಹೋಗಿ ಅವರ ವಸ್ತ್ರವನ್ನು ನಾನು ಮುಟ್ಟಬೇಕು, ಮುಟ್ಟಿದರೆ ನಾನು ಖಂಡಿತವಾಗಿ ಗುಣ ಗುಣ ಹೊಂದುತ್ತೇನೆಂಬುದಾಗಿ. ಪ್ರಿಯ, ಇದು ಅವಳ ಹೃದಯಂತರಾಳದ ವಿಶ್ವಾಸದ ಪ್ರಾರ್ಥನೆ. ಅವಳು ಯೇಸುವನ್ನು ಕೂಗುತ್ತಾ ಇದ್ದಳು, ಯೇಸುವನ್ನ ಕರೆಯುತ್ತಾ ಇದ್ದಳು. ಆದರೆ ಯೇಸುವನ್ನು ಮುಟ್ಟಲು ಅವಳಿಂದ ಸಾಧ್ಯವಾಗುತ್ತಾ ಇರಲಿಲ್ಲ. ಯಾಕೆಂದರೆ ಋತುಮತಿಗಾಗಿರುವಂತಹ ಈ ಪೀರಿಯಡ್ ಆಗಿರುವಂತವರು ಯಹೂದ್ಯರ ಪದ್ಧತಿಯಲ್ಲಿ ನಾವು ನೋಡುವುದು ಆದ್ರೆ ಅದನ್ನು ತುಂಬಾ ಇದು ಅಂತ ಹೇಳ್ತಾರೆ, ವಿಘ್ನ ಎಂಬುದಾಗಿ ಹೇಳುತ್ತಾರೆ. ಹೆಣ್ಣು ಮಕ್ಕಳು ಈ ದಿನಗಳಲ್ಲಿ ಹಳ್ಳಿಗಾಡುಗಳಲ್ಲಿ ನೋಡುವಾಗ ಈ ಪೀರಿಯಡ್ ಆಗಿ ಹೋದರೆ ಅವರು ಮನೆಯೊಳಗೆ ಪ್ರವೇಶಿಸುವಾಗೆ ಇಲ್ಲ, ಅಡಿಗೆ ಮನೆಯಲ್ಲಿ ಪ್ರವೇಶಿಸುವಾಗೆ ಇಲ್ಲ, ಅವರ ಹಾಸಿಗೆ ಕೋಣೆಗೆ ಪ್ರವೇಶಿಸುವಾಗೆ ಇಲ್ಲ. ಹೊರಗೆ ಸಪರೇಟ್ ಆಗಿ ಅವರಿಗೆ ಒಂದು ಚಾಪೆ, ಚೊಂಬು, ತಟ್ಟನ್ನು ಕೊಟ್ಟು ಬಿಟ್ಟು ಬಿಡುತ್ತಾರೆ. ಇದು ಯಹೂದ್ಯರ ಕಾಲ, ಯಹೂದ್ಯರ ಕಾಲದಲ್ಲಿ ಇದ್ದಂತಹ ಪದ್ಧತಿ. ಹಾಗೆ ಅವಳನ್ನು ಯಾರು ಮುಟ್ಟುವಂತಿರಲಿಲ್ಲ, ಯಾರು ಮಾತನಾಡುತ್ತಿರುವಂತಿರಲಿಲ್ಲ, ಅವಳು ಎಲ್ಲಿಯೂ ಹೋಗಿ ಸಮೂಹದಲ್ಲಿ ಸೇರುವಂತಿರಲಿಲ್ಲ. ಆದರೆ ಒಂದು ದಿನ ಯೇಸು ಅವಳ ಮನೆಯ ಮಾರ್ಗವಾಗಿ ಬರುವುದನ್ನ ಅವಳು ಅರಿತುಕೊಂಡಳು. ಏನಾದರೂ ಮಾಡಿ ನನ್ನ ಯೇಸುವನ್ನು ಮುಟ್ಟಬೇಕೆಂಬ ಹಂಬಲ ಅವಳಿಗೆ. ಅವಳು ತನ್ನ ಮುಖದ ಸುತ್ತಲೂ ಬಟ್ಟೆಯನ್ನು ಹಾಕಿಕೊಂಡಳು. ಯಾರಿಗೂ ತನ್ನ ಪರಿಚಯವನ್ನು ಕಾಣದಂತೆ ಅವಳು ಒದ್ದುಕೊಂಡಳು. ಓಡಿದಳು, ಓಡಿದಳು, ಯೇಸುವಿನಿಂದ ಓಡಿದಳು, ಓಡಿದಳು, ಇನ್ನೇನು ಓಡಿದಳು, ಓಡಿದಳು. ಆ ಜನಜಂಗುಳಿಯ ಮಧ್ಯದಲ್ಲಿ ತಳ್ಳಾಡಿ ತಳ್ಳಾಡಿ ಓಡಿ ಹೋಗುವಾಗ ಕೊನೆಗೆ ಯೇಸುವಿನ ಆ ಉಡುಪನ್ನು ಅವಳು ಕ್ಷಣಾರ್ಥದಲ್ಲಿ ಮುಟ್ಟಿದಳು. ಮುಟ್ಟಿದ ತಕ್ಷಣ ಯೇಸು ಅಲ್ಲಿ ನಿಂತರು. ಶಿಷ್ಯರನ್ನು ಕೇಳಿದರು, ನನ್ನನ್ನು ಮುಟ್ಟಿದವರಾರು? ಶಿಷ್ಯರು ಕೇಳಿದರು, ಇದೇನು ಹುಚ್ಚುತನ, ನಾವು ಆವಾಗಿಂದ ಮುಟ್ಟಿಕೊಂಡೇ ಬರುತ್ತಾ ಇದ್ದೇವೆ, ಎಷ್ಟು ಜನ ನಿಮ್ಮನ್ನ ಒತ್ತರಿಸಿ ಒತ್ತರಿಸಿ ಮುಟ್ಟಿ ಬರುತ್ತಾ ಇದ್ದಾರೆ, ಆದರೆ ನನ್ನನ್ನು ಮುಟ್ಟಿದವರು ಯಾರೆಂದು ಕೇಳುತ್ತೀರಲ್ಲ ಎಂಬುದಾಗಿ. ಯೇಸು ಹೇಳಿದರು, ಇಲ್ಲ, ನನ್ನನ್ನು ಒಬ್ಬರು ಮುಟ್ಟಿದರು, ನನ್ನಿಂದ ದಿವ್ಯ ಶಕ್ತಿ ಹರಿದು ಹೋಯಿತು ಎಂಬುದಾಗಿ. ಪ್ರಿಯರೇ, ಆ ಕ್ಷಣ ಯೇಸುವಿನ ವಸ್ತ್ರವನ್ನು ಮುಟ್ಟಿದ ಆ ಕ್ಷಣ ಆ ಹನ್ನೆರಡು ವರ್ಷ ರಕ್ತಸ್ರಾವ ಸ್ತ್ರೀಯ ಆ ರಕ್ತಸ್ರಾವು ನಿಂತು ಹೋಯಿತು. ಅವಳಿಗೆ ಅರಿವಾಯಿತು, ನನ್ನ ರೋಗವು ಸೌಖ್ಯವಾಯಿತು ಎಂಬುದಾಗಿ. ಎದರಿ ಕುಳಿತುಕೊಂಡಳು. ಯೇಸು ಕೇಳಿದರು, ನನ್ನನ್ನು ಮುಟ್ಟಿದವರಾರು? ಆ ಕೇಳಿದರು, ನಾನೇ ಎಂಬುದಾಗಿ, ನಾನೇ ನಿಮ್ಮನ್ನು ಮುಟ್ಟಿದ್ದೆ ಎಂಬುದಾಗಿ. ಪ್ರಿಯರೇ, ವಿಶ್ವಾಸಕ್ಕೆ ಶಬ್ದವುಂಟು. ನಾವು ಯೇಸುವಿನಲ್ಲಿಡುವಂತಹ ವಿಶ್ವಾಸಕ್ಕೆ ಶಬ್ದ ಉಂಟು, ಶಕ್ತಿ ಉಂಟು.
ಹೌದು, ಅದರಿಂದ ನಾವು ನಮ್ಮ ಪ್ರಾರ್ಥನೆ ಎಂದಿಗೂ ಸಹ ವ್ಯರ್ಥವಾಗಿ ಹೋಗುವುದಿಲ್ಲ. ಆಕೆ ಹಲವಾರು ಕಾಲದ ಪ್ರಾರ್ಥನೆ ವ್ಯರ್ಥವಾಗಲಿಲ್ಲ, ಬಿಡುಗಾಸು ಸಹ ಅವಳಲ್ಲಿ ಇರಲಿಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳಿತ್ತು. ಆದ್ದರಿಂದ ಈ ದಿನದಲ್ಲಿ ನಾವು ಚಿಂತಿಸಿಕೊಳ್ಳುತ್ತಾ ಇದ್ದೇವೆ, ನಮ್ಮಲ್ಲಿ ಬರಬೇಕು, ದೇವರು ನನ್ನ ಪ್ರಾರ್ಥನೆಗೆ ಕಿವಿಗೊಡುತ್ತಾರೆ, ನನ್ನ ವಿಜ್ಞಾಪನೆಗೆ ಕಿವಿಗೊಡುತ್ತಾರೆ, ಸದುತ್ತರವನ್ನು ಕೊಡುತ್ತಾರೆ ಎಂಬುದಾಗಿ. ಕೀರ್ತನೆಗಾರ ಐವತ್ತೈದನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಹೇಳುತ್ತಾನೆ, ಹೇ ದೇವಾ, ಕಿವಿಗೊಡು ನನ್ನ ಪ್ರಾರ್ಥನೆಗೆ, ವಿಮುಖನಾಗಬೇಡ ನನ್ನ ವಿಜ್ಞಾಪನೆಗೆ. ಇಂದು ನಿಮ್ಮ ದೇವರು ನಿಮಗೆ ನಿಮ್ಮ ವಿಜ್ಞಾಪನೆಗೆ ಕಿವಿಗೊಡುವ ಸಮಯ. ಒಂದು ಕ್ಷಣ ಚಿಂತಿಸು ನನ್ನ ಸಹೋದರ ಸಹೋದರಿ, ನೀನು ಯಾಚಿಸುವ ಪ್ರಾರ್ಥನೆಗೆ ಸದುತ್ತರ ಖಂಡಿತವಾಗಿಯೂ ಇದೆ. ಈ ಕ್ಷಣ ನಿನ್ನ ದೇವರು ಈ ಚಿಂತನೆಯ ಮೂಲಕವಾಗಿ, ನಿನ್ನ ನುಡಿಯ ಮೂಲಕವಾಗಿ ನಿನಗೆ ಸಾಂತ್ವನವನ್ನು ಕೊಡುತ್ತಾರೆ, ಸೌಖ್ಯಪಡಿಸುತ್ತಾರೆ, ನಿನ್ನ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡುತ್ತಾರೆ. ಒಂದು ಕ್ಷಣ ನಿನ್ನ ಯೇಸುವಲ್ಲಿ ನೀ ಧ್ಯಾನಿಸು, ಆ ವಾಕ್ಯದಲ್ಲಿ ನೀ ಮಗ್ನಲಾಗು, ನಿನಗೆ ಸದುತ್ತರ ಉಂಟು, ನಿನಗೆ ಸದುತ್ತರ ಉಂಟು. ಈ ಚಿಂತನೆಯಲ್ಲಿ ನಿನ್ನ ಚಿಂತನೆಯನ್ನ ಬೆರೆತು ನೀನು ಯೇಸುವಲ್ಲಿ ಮಾತನಾಡುವಾಗ ನಿನಗೆ ಸದುತ್ತರ ಉಂಟು. ಕೀರ್ತನೆ ಐವತ್ತೈದು ಒಂದು. ಏ ದೇವ, ಕಿವಿಗೊಡು ನನ್ನ ಪ್ರಾರ್ಥನೆಗೆ, ವಿಮುಖನಾಗಬೇಡ ನನ್ನ ವಿಜ್ಞಾಪನೆಗೆ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ತೈದನೇ ಅಧ್ಯಾಯ ವಾಕ್ಯ ಒಂದು. ಹೇ ದೇವ, ಕಿವಿಗೊಡು ನನ್ನ ಪ್ರಾರ್ಥನೆಗೆ, ವಿಮುಖನಾಗಬೇಡ ನನ್ನ ವಿಜ್ಞಾಪನೆಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಹೇ ದೇವ, ಕಿವಿಗೊಡು ನನ್ನ ಪ್ರಾರ್ಥನೆಗೆ, ವಿಮುಖನಾಗಬೇಡ ನನ್ನ ವಿಜ್ಞಾಪನೆಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಐವತ್ತೈದು ವಾಕ್ಯ ಒಂದು. ಏ ದೇವ, ಕಿವಿಗೊಡು ನನ್ನ ಪ್ರಾರ್ಥನೆಗೆ, ವಿಮುಖನಾಗಬೇಡ ನನ್ನ ವಿಜ್ಞಾಪನೆಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೈದನೇ ಅಧ್ಯಾಯ ಒಂದನೇ ವಾಕ್ಯ. ಹೇ ದೇವ, ಕಿವಿಕೊಡು ನನ್ನ ಪ್ರಾರ್ಥನೆಗೆ, ವಿಮುಖನಾಗಬೇಡ ನನ್ನ ವಿಜ್ಞಾಪನೆಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ
ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೈದನೇ ಅಧ್ಯಾಯ ಒಂದನೇ ವಾಕ್ಯ. ಹೇ ದೇವ, ಕಿವಿಗೊಡು ನನ್ನ ಪ್ರಾರ್ಥನೆಗೆ, ವಿಮುಖನಾಗಬೇಡ ನನ್ನ ವಿಜ್ಞಾಪನೆಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ
ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತನ್ ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆ ರಾಜ. ನಿನ್ನ ಮಕ್ಕಳ ದನಿಯನ್ನು ನೀವು ಆಲಿಸುತ್ತಾ ಇದ್ದೀರಿ ರಾಜ. ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಈ ದಿನದಲ್ಲಿ ನಮ್ಮ ಜೀವಿತ, ನಮ್ಮ ಜೀವಿತದಲ್ಲಿ ನೀವು ನಮಗೆ ದಾನವಾಗಿ ಕೊಟ್ಟ ಬಾಳ ಸಂಗಾತಿ, ಮಕ್ಕಳು, ಎತ್ತವರು, ಒಡ ಹುಟ್ಟಿದವರು, ಬಂಧು ಮಿತ್ರಾದಿಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ನಾವು ಮಾಡುವ ಎಲ್ಲ ಕಾರ್ಯಗಳಲ್ಲಿ, ಕೆಲಸಗಳಲ್ಲಿ ಸಫಲತೆಯನ್ನು ಕೊಡಿರಿ ಸ್ವಾಮಿ. ನಮ್ಮ ಕುಟುಂಬಗಳಲ್ಲಿ ಸಮಾಧಾನವನ್ನು ಕೊಡಿರಿ ಸ್ವಾಮಿ. ನಮ್ಮನ್ನು ಪ್ರೀತಿಸುವವರನ್ನ, ನಮ್ಮನ್ನ ತಿರಸ್ಕರಿಸುವವರನ್ನ, ನಮ್ಮನ್ನು ನಿಂದಿಸುವವರನ್ನ, ದೂಷಿಸುವವರನ್ನ ಆಶೀರ್ವದಿಸಿರಿ ಸ್ವಾಮಿ. ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ ಪರಿವರ್ತಿಸಿರಿ ಸ್ವಾಮಿ. ಸ್ವಾಮಿ, ದಿನನಿತ್ಯವೂ ನಿನ್ನ ನಾಮಸ್ಮರಣೆ ಮಾಡುತ್ತಾ ಜೀವಿಸುವಂತೆ ಮಾಡಿರಿ ಸ್ವಾಮಿ. ನಾವು ಈ ದಿನ ಮಾಡುವ ಎಲ್ಲ ಪ್ರಯಾಣಗಳನ್ನ ಆಶೀರ್ವದಿಸಿರಿ ಸ್ವಾಮಿ. ಯೇಸುವೇ, ಈ ಚಿಂತನೆಯ ಮೂಲಕವಾಗಿ ನಾವು ನಿಮ್ಮನ್ನು ಹೆಚ್ಚೆಚ್ಚಾಗಿ ಕಂಡುಕೊಂಡು ನಾವು ನಿಮ್ಮನ್ನು ಧ್ಯಾನಿಸಿ ಅರಿವು ಮೂಡಿಸುವಂತೆ ಅನುಗ್ರಹಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ. ಅಮೇನ್, ಅಮೇನ್,
ಆಮೆನ್.
ಆಮೇನ್,
ಆಮೆನ್.
ಅಮೇನ್.
ಆಮೇನ್, ಆಮೇನ್.